ನಾಲ್ಕನೆಯ ನುಡಿಮುತ್ತಿಗೆ ಹೋಗುವ ಮುನ್ನ ಪ್ರಾರ್ಥಿಸೋಣ. ನಾಲ್ಕನೆಯ ನುಡಿಮುತ್ತಿನಲ್ಲಿ, ಸ್ವಾಮಿ, ಇಗೋ ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನ ಕೈ ಬಿಟ್ಟಿದ್ದೀ ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ಸ್ವಾಮಿ, ನಿನ್ನ ಆತ್ಮನಿಂದ ಪ್ರೇರೇಪಿಸಿ ನಮ್ಮನ್ನು ಬಲಪಡಿಸಬೇಕೆಂದು ಅತ್ಯಂತ ವಿನಯದಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ಆಮೆನ್. ಮಾರ್ಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ 34ನೇ ವಚನ. ಶ್ರೀ ಮಾರ್ಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ 34ನೇ ವಚನ.
15, 15, 34. 3 ಗಂಟೆಯ ತನಕ ಇತ್ತು. 3 ಗಂಟೆಗೆ ಯೇಸು ಎಲ್ಲೋಹಿ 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 ಎಲಯ ಸಬ್ಬಕ್ತನಿ, ಅಂದರೆ ನನ್ನ ದೇವರು, ನನ್ನ ದೇವರೇ, ಏಕೆ ನನ್ನನ್ನು ಕೈಬಿಟ್ಟಿದ್ದೀ ಎಂದು ಮಹಾಧ್ವನಿಯಿಂದ ಕೂಗಿದನು. ಹತ್ತಿರ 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 ನಿಂತಿದ್ದವರಲ್ಲಿ ಕೆಲವರು ಅದನ್ನು ಕೇಳಿ, ಎಲಿಯನನ್ನು ಕರೆಯುತ್ತಾನೆ, ಕಾಣಿರೋ ಕಾಣಿರೋ ಅಂದರು. ಆಗ ಒಬ್ಬನನ್ನು ಓಡಿ ಓಡಿ ಹೋಗಿ ಸಜ್ಜನು ಹುಳಿ ರಸದಿಂದ ತುಂಬಿಸಿ ಕೂಲಿಗೆ ಸಿಕ್ಕಿಸಿ ಆತನಿಗೆ ಕುಡಿಯುವುದಕ್ಕೆ ಕೊಟ್ಟು ಬಿಡಿರಿ. ಎಲಿಯನು ಇವನು ಇಳಿಸುವುದಕ್ಕೆ ಬರುವನೋ ನೋಡೋಣ ಅಂದನು. ಆದರೆ ಯೇಸು ಮಹಾಧ್ವನಿಗೈದು ಪ್ರಾಣ ಬಿಟ್ಟನು.
ಸಾಕು. ನಾವು ಈ ವಾಕ್ಯವನ್ನು ನೋಡುವವರಾಗಿ, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನ ಕೈ ಬಿಟ್ಟಿದ್ದೀ? ನಿಜವಾಗ್ಲೂ ದೇವರು ಯೇಸು ಕ್ರಿಸ್ತನನ್ನು ಕೈ ಬಿಟ್ಟಿದ್ದಾರಾ? ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ದೇವರಿಗೂ ಮನುಷ್ಯರಿಗೂ ಯಾವುದು ಅಡ್ಡ ಬರುತ್ತೆ? ನಮ್ಮ ಪಾಪಗಳೇ ಏನಾಗಿದೆ? ಗೋಡೆಗಳಾಗಿ ದೇವರ ಮುಖಕ್ಕೆ ಏನಾಗಿದೆ? ಅಡ್ಡವಾಗಿದೆ.
ದೇವ್ರ ಮುಖನ ನಾವು ನೋಡಕ್ಕೆ ಆಗ್ತಾ ಇಲ್ಲ. ಯಾಕೆ? ನಮ್ಮ ಪಾಪಗಳು ಅಂತ ಒಂದು ಕಡು ಕಪ್ಪಾದ ಪಾಪಗಳಾಗಿವೆ. ಇಲ್ಲಿ ದೇವರು ತನ್ನ ಮಗನನ್ನೇ ಕೈ ಬಿಟ್ಟಿದ್ದಾರಾ? ಈ ಒಂದು ಇದಕ್ಕೆ ಕೀರ್ತನೆಗಳು 22:1 ನೋಡಿ. ಭಕ್ತನಾದ ದಾವೀದನು ಕೀರ್ತನೆ 22:1.
ನನ್ನ ದೇವರೇ, ನನ್ನ ದೇವರೇ, ಏಕೆ ನನ್ನನ್ನು ಕೈಬಿಟ್ಟಿದ್ದಿ? ನೀನು ಏಕೆ ನನಗೆ ಸಹಾಯ
ಮಾಡದೆಯೇ
ಮಾಡದೆಯೇ ನನ್ನ ಕೂಗನ್ನು ಕೇಳದೆಯೇ ದೂರವಾಗಿದ್ದಿ? ನನ್ನ ದೇವರೇ, ಹಗಲಿನಲ್ಲಿ ಮೊರೆಯಿಡುತ್ತೇನೆ, ಪ್ರತ್ಯುತ್ತರವೇ ಇಲ್ಲ. ಇರುಳಿನಲ್ಲಿಯೂ ನನಗೆ
ಉಪಶಮನವಿಲ್ಲ.
ಉಪಶಮನವಿಲ್ಲ.
ನೋಡ್ರಿ, ಇಲ್ಲಿ ಸಾಕು ನೋಡ್ರಿ. ನೀನು ಏಕೆ ನನಗೆ ಸಹಾಯ ಮಾಡದೆಯೋ, ನನ್ನ ಕೂಗನ್ನು ಕೇಳದೆಯೋ ದೂರವಾಗಿದ್ದಿ? ಯೆಹೋವನು ನಮ್ಮ ದ್ರೋಹಗಳನ್ನು ಆತನ ಮೇಲೆ ಹಾಕಿದ್ದಾನೆ. ಪಾಪಿಗಳನ್ನ ಕೂಗಿದ್ರೆ ದೇವ್ರು ಬರ್ತಾರ? ಯಾವತ್ತೂ ಸಾಧ್ಯವಿಲ್ಲ. ದೇವರ ಕುಮಾರನಿಗೆ, ಯೇಸು ಕ್ರಿಸ್ತನಿಗೆ ನೋಡ್ರಿ, ಇಲ್ಲಿ ಮತ್ತಾಯ 3:16 ನೋಡ್ರಿ. ಮತ್ತಾಯ 3:16. ಯೇಸು ಸ್ನಾನ ಮಾಡಿಸಿಕೊಂಡ ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು, ಇಗೋ, ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ ಬರುವುದನ್ನು ಕಂಡನು.
ಆತನಿಗೆ
ಆಗ ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಗಿತ್ತು. ನೋಡ್ರಿ, ಏನ ಅಲ್ಲಿ ಯೇಸು ಕ್ರಿಸ್ತನು ಒಂದು ದೀಕ್ಷಾ ಸ್ನಾನ ಮಾಡಿದ ಕೂಡಲೇ ತಂದೆಯಾದ ದೇವರು ಏನ್ ಹೇಳ್ತಾವ್ರೆ? ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಲ್ಲಿ ದೇವರು ಹೇಳ್ತಾವ್ರೆ. ಒಂದು ಮಗನ ಒಂದು ತಂದೆಯ ಸಂಬಂಧ ಹೇಗಿದೆ? ಈತನು ನನ್ನ ಪ್ರಿಯನಾಗಿರುವ ಮಗನು, ಈತನ ಮಾತನ್ನು ಕೇಳಿರಿ. ತಂದೆ ಯೇಸು ಕ್ರಿಸ್ತ ಒಂದು ಪವಿತ್ರ ಜೀವನದಲ್ಲಿ ಇರ್ಬೇಕಾದ್ರೆ ಹತ್ತಿರವಾಗಿದ್ದಾನೆ. ಇಡೀ ಲೋಕದ ಜನಗಳ ಪಾಪವನ್ನು ಆತನ ಮೇಲೆ ಹಾಕಿದ್ದಾಗ ಯೇಸು ಕ್ರಿಸ್ತನು ಪಾಪವನ್ನೇ ಅರಿಯದಂತ ಯೇಸು ಕ್ರಿಸ್ತನು ಪಾಪ ಸ್ವರೂಪಿಯಾಗಿದ್ದಾರೆ. ಈಗ ಇಡೀ ಲೋಕದ ಜನಗಳ ಪಾಪ ಶಾಪಗಳನ್ನು ಯಾರ ಮೇಲೆ ಹಾಕಿದ್ದಾರೆ? ಯೇಸು ಕ್ರಿಸ್ತನ ಮೇಲೆ ತಾನೇ ಹೊತ್ತುಕೊಂಡಿದ್ದಾನೆ. ನೋಡುವಂತ ಯಾವುದೇ ಅಂದ ಚಂದಗಳಿಲ್ಲ. ದೇವರು ತನ್ನ ಮಗನನ್ನು ದೇವರು ಮಗನನ್ನು ಪಾಪ ಸ್ವರೂಪಿಯನ್ನಾಗಿ ಮಾಡಿದ್ದಾರೆ. ಆದ್ರಿಂದ ಏನ್ ಮಾಡ್ತಾ ಇದ್ದಾರೆ ದೇವರು? ಯೇಸು ಕ್ರಿಸ್ತನನ್ನ ಒಂದು ಸಂಬಂಧ ಏನಾಗಿದೆ ಈಗ? ಮುರಿದೋಗ್ಬಿಟ್ಟಿದೆ. ಇಲ್ಲಿ ಯೇಸು ಕ್ರಿಸ್ತ ಮಾನವ ದೇಹದಲ್ಲಿ ಏನ ಅಂತ ಎದುರ್ಕೊಂತ ಇದ್ದಾರೆ? ನನ್ನ ದೇವರೇ. ಇಲ್ಲಿ ದೇವರೇ ಅಂತ ಸಂಬೋಧಿಸ್ತಾವ್ರೆ. ದೇವಕುಮಾರ, ನನ್ನ ದೇವರೇ ಅಂತ ತಂದೆಗೆ ಸಂಬೋಧನೆ ಮಾಡ್ತಾ ಇದ್ದಾರೆ. ಯಾಕೆ ಕೈ ಬಿಟ್ಟಿದ್ಯಾ? ದಾವೀದನು ಸಹ ಅದೇ ರೀತಿ ಹೇಳ್ತಾ ಇದ್ದಾನೆ, ಯಾಕೆ ನಾನು ಮೊರೆ ಇಟ್ಟರು ನೀನ್ ನನ್ನ ಕೇಳ್ತಿಲ್ಲ. ದಾವೀದನಿಗೆ ಅನೇಕ ವೈರಿಗಳಿದ್ರು. ಅವಾಗ ಅವನೇನ್ ಮಾಡ್ತಾ ಇದ್ದ? ಪ್ರಾರ್ಥನೆ ಮಾಡ್ತಾ ಇದ್ದ ದೇವರಿಗೆ. ಆ ಒಂದು ದಾವೀದನ ಕೀರ್ತನೆಗಳಲ್ಲಿ ಯೇಸು ಕ್ರಿಸ್ತನ ವಿಷಯವಾಗಿ ಅನೇಕ ವಾಕ್ಯಗಳನ್ನ ನಾವು ನೋಡ್ತೀವಿ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 53ನೇ ವಚನ. ಮತ್ತಾಯ 26.
50?
53ರಿಂದ 54.
ಹಿಡಿದವರೆಲ್ಲರೂ ಕತ್ತಿಯಿಂದ ಸಾಯುವರು. ನಾವು ನನ್ನ ತಂದೆಯನ್ನು ಬೇಡಿಕೊಳ್ಳುವುದಾದರೇನು?
ಬೇಡಿಕೊಳ್ಳುವುದಾದರೆ.
ಬೇಡಿಕೊಂಡರೆ ಆತನು ನನಗೆ ಈಗಲೇ 12 ಗಣಗಳಿಗಿಂತ ಹೆಚ್ಚು ಮಂದಿ ದೇವದೂತರನ್ನು ಕಳುಹಿಸಿ ಕೊಡುವುದಿಲ್ಲವೆಂದು ನೆನೆಸುತ್ತೇನೆ.
ನೋಡ್ರಿ, ಇಲ್ಲಿ ಯೇಸು ತನ್ನ ಶಿಷ್ಯರ ಸಂಗಡ ಕಡೆ ಭೋಜನವನ್ನು ಮಾಡಿದ್ದು ಎಲ್ಲಿ? ಗೆತ್ಸೆಮನೆ ತೋಟದಲ್ಲಿ. ಯೇಸು ಕ್ರಿಸ್ತನನ್ನು ಹಿಡಿಯುವಾಗ ಏನ್ ಮಾಡ್ತಾರೆ? ಗೆತ್ಸೆಮನೆ ತೋಟದಲ್ಲಿ ಯೇಸು ಕ್ರಿಸ್ತನನ್ನ ರೋಮ್ ಸಿಪಾಯಿಗಳು ಹಿಡಿಬೇಕಾದ್ರೆ ಏನ್ ಹೇಳ್ತಾರೆ? ಅಲ್ಲಿ ತನ್ನ ಶಿಷ್ಯ ರೋಮ್ ಸೈನಿಕನ ಕಿವಿನ ಕತ್ತರಿಸ್ಬಿಡ್ತಾನೆ, ನನ್ನ ಗುರುವಿನ ಯೇಸು ಕ್ರಿಸ್ತನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಅವಾಗ ಹೇಳುವಂತ ಮಾತಿದು. ಏನ್ ಹೇಳ್ತಾರೆ?
ಯೇಸು ಕ್ರಿಸ್ತ ಏನ್ ಹೇಳ್ತಾರೆ ನೋಡಿ, ಕತ್ತಿಯನ್ನು ಹಿಡಿಯುವವರು ಕತ್ತಿಯಿಂದಲೇ ಸಾಯುವರು, ನಾನು ನನ್ನ ತಂದೆಯನ್ನು ಬೇಡಿಕೊಳ್ಳಲಾರನೆಂದು
ಕೊಳ್ಳಲಾರದೆ ಬೇಡಿಕೊಂಡರೆ
ಬೇಡಿಕೊಂಡರೆ ಆತನು ನನಗೆ ಈಗಲೇ 12 ಗಣಗಳಿಗಿಂತ ಹೆಚ್ಚು ಮಂದಿ ದೇವದೂತರನ್ನು ಕಳುಹಿಸಿಕೊಳ್ಳುವುದಿಲ್ಲವೆಂದು ನೆನೆಸುತ್ತೀಯೋ?
ಆತನು ನನಗೆ ಈಗಲೇ 12 ಗಣಗಳಿಗಿಂತ ಹೆಚ್ಚು ಮಂದಿ ದೇವದೂತರನ್ನು ಕಳುಹಿಸಿಕೊಳ್ಳುವುದಿಲ್ಲ.
ಯೇಸು ಕ್ರಿಸ್ತ ಒಂದು ಪ್ರಾರ್ಥನೆ ಮಾಡಿದ್ರೆ ಲಕ್ಷೋಪಲಕ್ಷ ದೇವದೂತರನ್ನ ತನ್ನ ಸಹಾಯಕ್ಕೆ ಯಾರು ಕಳಿಸ್ಕೊಡ್ತಾರೆ?
ದೇವರು.
ದೇವರು ತಂದೆ ಕಳಿಸ್ಕೊಡ್ತಾರೆ. ಈಗೇನಾಗಿದೆ, ಯೇಸು ಕ್ರಿಸ್ತ ತನ್ನ ಶಿಲುಬೆಯಲ್ಲಿ ಪಾಪ ಸ್ವರೂಪಿಯಾಗಿರೋದ್ರಿಂದ ನನ್ನ ದೇವರೇ ನನ್ನ ದೇವರೇ ಯಾಕೆ ಕೈ ಬಿಟ್ಟಿದ್ದಿ ಅಂತ ಬೇಡ್ಕೊಂತ. ಆದ್ರಿಂದ ಯಾವುದೇ ಪಾಪಿಗಳಿಗೂ ದೇವರು ಸಹಾಯ ಮಾಡಲ್ಲ. ನಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸುವುದಾದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರೋದ್ರಿಂದ ಸಕಲ ನಮ್ಮ ಅನೀತಿಗಳನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡಿ ತನ್ನ ರಾಜ್ಯದಲ್ಲಿ ಸೇರಿಸಿಕೊಳ್ಳುತ್ತಾನೆ. ಆದ್ರಿಂದ ಯೆಹೋವ ದೇವರು ಒಂದ್ ಕಡೆ ನಾವು ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೀವಿ, ಆತನ ಪ್ರಾಣಕ್ಕೆ ಪ್ರತಿಯಾಗಿ ಏನ್ ಮಾಡ್ತಾ ಇದ್ದಾರೆ ದೇವರು? ಜನಾಂಗಗಳನ್ನ, ದ್ವೀಪಗಳನ್ನ ಕೊಡ್ತಾ ಇದ್ದಾರೆ. ಆತನ ಪ್ರಾಣ ಅಲ್ಪವೆಂದು, ತನ್ನ ಭಕ್ತರ ಪ್ರಾಣವನ್ನು ಯೆಹೋವನು ಅಲ್ಪವೆಂದು ಎಣಿಸೋದಿಲ್ಲ. ನಾವು ದೇವರನ್ನು ನಂಬುದ್ರೆ ಏ ಬಿಡು ಸತ್ರೆ ಸತ್ತಾನೆ ಅಂತ ಅನ್ಬೋದು ಜನಗಳು. ದೇವ್ರೇನ್ ಮಾಡ್ತಾರೆ? ತನ್ನ ಭಕ್ತರ ಪ್ರಾಣಗಳನ್ನು ಅಲ್ಪವೆಂದು ಆತನ ಎಣಿಸುವುದಿಲ್ಲ. ಈತನು ನನ್ನ ಪ್ರಿಯನು, ಈತನಲ್ಲಿ ನನ್ನ ಆತ್ಮವನ್ನು ಇರಿಸಿದ್ದೇನೆ ಎಂಬುದಾಗಿ ಹೇಳಿದಂತ ಯೆಹೋವ ದೇವರು ನಿಜವಾಗ್ಲೂ ಯೇಸು ಕ್ರಿಸ್ತನನ್ನು ಕೈ ಬಿಟ್ಟಿಲ್ಲ. ಕ್ಷಣ ಮಾತ್ರ ನಿನ್ನ ಬಿಟ್ಟಿದ್ದೇನೆ, ಯುಗೋ ಯುಗ ಯುಗಾಂತರದಲ್ಲಿಯೂ ನಿನ್ನ ಜೊತೆ ಇರ್ತೀನಿ ಅಂತ ದೇವರು ವಾಗ್ದಾನ ಮಾಡಿದ್ದಾನೆ. ದೇವರು ಜೊತೆಲೇ ಇದ್ದಿದ್ರೆ, ದೇವರು ಈ ಯೇಸು ಕ್ರಿಸ್ತ ಬಲಿ ಆಗ್ಲಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೇಕಾಗಿತ್ತು? ದೇವರು ಬಲಿ ಆಗೋದ್ರಿಂದ ಏನಾಗ್ತಿದೆ ನಮ್ಗೆ? ಪಾಪ ಕ್ಷಮಾಪಣೆ ಆಗ್ತಿದೆ. ಯೇಸು ಕ್ರಿಸ್ತ ಬಲಿಯನ್ನೇ ಆಗ್ಲಿಲ್ಲ ಅಂದ್ರೆ ಇನ್ನ ಯಾವ ಯಜ್ಞವು, ಇನ್ನ ಯಾವ ಒಂದು ನಮ್ಮನ್ನ ಕಾಪಾಡಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅಲ್ಲಿ ಅಬ್ರಾಮನ್ನ ನೋಡ್ತೀವಿ. ಅಬ್ರಾಮ 100 ವರ್ಷ ಆದವನಾದಾಗ ಅವನಿಗೊಂದು ಮಗು ಆಗ್ತಿದೆ, ಈಸಾಕ್. ಇವತ್ತೇ ಹೋಗ್ಬಿಟ್ಟು ನೀನೇನ್ ಮಾಡು, ಮೊರೆ ಬೆಟ್ಟದಲ್ಲಿ ನಿನ್ ಮಗನ್ನ ಬಲಿ ಕೊಡು ಅಂತ ಕೇಳ್ತಾರೆ, ಅವನ ನಂಬಿಕೆನ ಪರೀಕ್ಷೆ ಮಾಡೋದಕ್ಕೋಸ್ಕರ. ಆದ್ರೆ ಅವನೆಲ್ಲ ಬಲಿ ಕೊಡಕ್ಕೆ ಮಗನ್ನ ಕರ್ಕೊಂಡೋಗಿ ಮಗ ತಂದೆ ಇನ್ನೇನ್ ಕತ್ತಿ ಎತ್ಬೇಕಾದ್ರೆ ನಿನಗೋಸ್ಕರ ಒಂದು ಕುರಿನ ನಾನಲ್ಲಿ ಪೊದೆಲಿ ಐತೆ, ಆ ಕುರಿನ ನೀನು ಬಲಿ ಕೊಡು ಅಂತಾರೆ. ದೇವರು ನಂಬಿಕೆನ ಪರೀಕ್ಷೆ ಮಾಡಿದ್ರು ಅಬ್ರಾಹ್ಮನ್ಗೆ.
ಛಾಯೆ, ಯೇಸು ಸ್ವಾಮಿ ಛಾಯೆ.
ಆದುದರಿಂದ ಅಲ್ಲಿ ಅಬ್ರಾಹ್ಮನ್ ಮಗನ್ನ ದೇವ್ರೇನ್ ಮಾಡಿದ್ರು, 100 ವರ್ಷಕ್ಕೆ ಹುಟ್ಟಿದಂತ ಅಬ್ರಾಹ್ಮನ್ ಮಗನ್ನ ಬಿಟ್ಬಿಟ್ರು. ಇಲ್ಲಿ ಇಸ್ರಾಯೇಲ್ಯರ ಪದ್ಧತಿ ಪ್ರಕಾರ ವರ್ಷಕ್ಕೊಂದ್ಸತಿ ಬಲಿಗಳನ್ನ ಕೊಡ್ಬೇಕಾಗಿತ್ತು ಇಸ್ರಾಯೇಲ್ಗಳು. ಸಮಾಧಾನದ ಬಲಿ, ಪಾಪ ಪರಿಹಾರಕ ಯಜ್ಞಗಳನ್ನ ಕೊಡ್ಬೇಕಾಗಿತ್ತು. ಅದು ಅದರ ಒಂದು ಕೆಪಾಸಿಟಿ, ಒಂದು ಪವರ್ ಏನಿತ್ತು, ಬರೀ ಒಂದು ವರ್ಷ, ಒಂದು ವರ್ಷ ಅಷ್ಟೇ. ತಿರ್ಗಾ ಎರಡನೇ ವರ್ಷಕ್ಕೆ ತಿರ್ಗಾ ಬಲಿ ಕೊಡ್ಲೇಬೇಕಾಗಿತ್ತು. ಏನಾದ್ರು ತಪ್ಪು ಮಾಡಿದ್ರೆ ನಾವು ದೇವರೊಂದಿಗೆ ಸಮಾಧಾನದ ಬಲಿ ಕೊಡ್ಬೇಕಾಯ್ತು, ಪಾಪದ ಬಲಿ ಕೊಡ್ಬೇಕಾಯ್ತು ಯೆರೂಸಲೇಮಿಗೆ ತಗೊಂಡೋಗಿ. ಆ ಬಲಿಗಳೆಲ್ಲ ಎಲ್ಲಿಂದ ಬಂದಿರೋದು? ಬೈಬಲಿಂದನೇ ಬಂದಿರೋದು. ಆದ್ರಿಂದ ದೇವರು ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಹೇಳ್ತಾರೆ, ನಿಮ್ಮ ಯಜ್ಞ ಯಾಗಾದಿ ಹೋಮ ಇವೆಲ್ಲ ಏನಾಗಿದೆ, ನನಗೆ ಸಾಕಾಗಿದೆ, ಕುಗ್ಗಿದ ಮನಸ್ಸೇ ನನಗೆ ಇಷ್ಟ ಯಜ್ಞ ಅಂತಂದ್ರು. ಆದ್ರಿಂದ ಇಲ್ಲಿ ದೇವ್ರು ಏನ್ ಮಾಡ್ತಾ ಇದ್ದಾರೆ, ತನ್ನ ಒಬ್ಬನೇ ಮಗನ, ಸ್ವಂತ ಮಗನೇ ಏನ್ ಮಾಡ್ತಾ ಇದ್ದಾರೆ, ಇಡೀ ಭೂಲೋಕಕ್ಕೆ ಆತನನ್ನೇ ಬಲಿ ಕೊಟ್ಟಿ ಆತನ ಪರಿಶುದ್ಧ ರಕ್ತದಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ನಿತ್ಯ ಜೀವಕ್ಕೆ ತಗೊಂಡೋಗ್ಬೇಕು ಅನ್ನೋ ಉದ್ದೇಶದಿಂದ ಏನಾದ್ರು ಅಲ್ಲಿ ದೇವರು ಸುಮ್ಮನಾದ್ರು. ಕ್ಷಣಕಾಲ ಮರೆತಿದ್ದೇನು, ಇನ್ಯಾವತ್ತೂ ನಿನ್ನ ಮರೆಯಲ್ಲ. ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ದ್ವೀಪಗಳನ್ನು, ಜನಾಂಗಗಳನ್ನ ನಾನು ಕೊಡ್ತೀನಿ. ಯಾಕಂದ್ರೆ ನಾವು ಕ್ರಿಸ್ತನ ರಕ್ತದಿಂದ ಕೊಂಡುಕೊಂಡವರು. ಏನ್ ಕೊಟ್ಟವ್ರು ಯೇಸು ಕ್ರಿಸ್ತ ನಮ್ನ? ಏನ್ ಕೊಟ್ಟಿ ನಮ್ನ ಸಂಪಾದನೆ ಮಾಡವ್ರೆ? ಆತನ ಪರಿಶುದ್ಧ ರಕ್ತದಿಂದ ನಮ್ನೇನ್ ಮಾಡವ್ರೆ? ಕೊಂಡ್ಕೊಂಡಿದ್ದಾರೆ. ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ಯೇಸು ಕ್ರಿಸ್ತನ ಸ್ವತ್ತಾಗಿದ್ದೇವೆ ನಾವು. ಆತನ ರಕ್ತದಿಂದ ನಾವು ಪರಿಶುದ್ಧರಾಗಿದ್ದೇವೆ. ಆ ಒಂದು ಕಾರಣಕ್ಕೋಸ್ಕರ ಕ್ಷಣಕಾಲ ದೇವರು ಮರ್ತಿದ್ದಾರೆ ಯೇಸು ಕ್ರಿಸ್ತನ. ಆ ಒಂದು ಬಲಿಯಾಗ್ಲಿ ಅನ್ನೋದಕ್ಕೋಸ್ಕರ ಕ್ಷಣಕಾಲ ಮರ್ತವ್ರೆ. ಯಾವತ್ತು ಯೇಸು ಕ್ರಿಸ್ತನ ಕೈ ಬಿಟ್ಟೇ ಇಲ್ಲ ದೇವರು. ಆದ್ರೂ ಸಹ ದೇಹದಲ್ಲಿ ನಾವಿರ್ಬೇಕಾದ್ರೆ ಅನೇಕ ಶೋಧನೆಗಳು ಬಂದಾಗ ಏನಂತೀವಿ ನಾವು? ಯಾಕಪ್ಪ ದೇವ್ರೇ ನನ್ನ ಕೈ ಬಿಟ್ಟಿದ್ಯಾ, ನೀನ್ ಇಲ್ವಾ? ನಮ್ಮ ಸ್ನೇಹಿತರು ಮೋಸ ಮಾಡ್ಬೋದು, ಹೆಂಡತಿ ಮೋಸ ಮಾಡ್ಬೋದು, ಗಂಡ ಮೋಸ ಮಾಡ್ಬೋದು, ಮಕ್ಕಳು ಮೋಸ ಮಾಡ್ಬೋದು. ಅವಾಗ ನಾವು ಕೊನೆಗೆ ಯಾರ ಹತ್ರ ಬರ್ತೀವಿ? ದೇವ್ರಿಗೆ ನಾವು ಕೇಳೋದು. ಡಾಕ್ಟ್ರು ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಡಾಕ್ಟ್ರು ಟ್ರೀಟ್ಮೆಂಟ್ ಕೊಟ್ಟು ಟ್ರೀಟ್ಮೆಂಟ್ ಫೇಲ್ ಆದ್ರೆ ಏನ್ ಹೇಳ್ತಾರೆ? ನೀವು ನಿಮ್ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಡ್ರಿ. ಡಾಕ್ಟ್ರು ಸಹ ದುಡ್ಡು ಕೊಟ್ರು ನಮ್ಮನ್ನ ಬದುಕಿಸ್ಕೊಡಕ್ಕಾಗಲ್ಲ. ಕೊನೆಗೆ ನಾವು ದೇವ್ರ ಹತ್ರಕ್ಕೆ ಬರ್ಬೇಕು. ಹಂಗಾಗಿ ಯೇಸು ಕ್ರಿಸ್ತನು ಸಹ ದೇಹದಲ್ಲಿದ್ದಾಗ ನನ್ನ ದೇವರೇ, ನನ್ನ ದೇವರೇ, ಯಾಕೆ ಕೈ ಬಿಟ್ಟೆ ಅಂತ ಒಂದು ಕ್ರೂರ ಹಿಂಸೆ ಯಾತನೆಗಳನ್ನು ಪಡುವಾಗ ಆತನಿಗೆ ಏನನ್ನಿಸ್ತು ಒಂದ್ಸತಿ? ಜನಗಳ ಕಡೆಗೆ ಲಕ್ಷ್ಯ ಬರಲಿಲ್ಲ. ತನ್ನ ನಿಕಟ ಸಂಬಂಧವಾದ ಆತ್ಮೀಯ ರೀತಿಯಲ್ಲಿ ಬೆರೆದಿದ್ದಂತ ತಂದೆಗೆ ಏನ್ ಮಾಡ್ತಾರೆ? ನನ್ನ ದೇವರೇ, ನನ್ನ ದೇವರೇ, ನನ್ನ ಯಾಕೆ ಕೈ ಬಿಟ್ಟಿದ್ದಿ ಅಂತ ಒಂದು ಬಲಹೀನತೆಯಲ್ಲಿ ತಂದೆಯ ಒಂದು ಸಂಬಂಧವನ್ನು ತಿರ್ಗಾ ಪುನಃಸ್ಥಾಪನೆಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು. ದೇವರು ಇನ್ಯಾವತ್ತೂ ಯೇಸು ಕ್ರಿಸ್ತನನ್ನ ಕೈ ಬಿಡಂತ ದೇವರಲ್ಲ. ದೇವರು, ಯೆಹೋವ ದೇವರು ಹೇಳ್ತಾರೆ, ನಿನ್ನನ್ನು ನನ್ನ ಕೈಗಳಲ್ಲಿ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಅಂತ ಹೇಳುವಂತ ದೇವರು, ಒಂದು ವೇಳೆ ತಾಯಿ ಮರೆತರೂ ಮರೆತಾಳು, ನಾನು ನಿನ್ನನ್ನು ಮರೆಯೆಂಬುದಾಗಂತ ಮರೆಯಲ್ಲ ಅಂತ ಹೇಳಿರುವಂತ ಯೆಹೋವ ದೇವರು ಯಾವತ್ತೂ ತನ್ನ ನಂಬೋರ್ನ ಯಾವತ್ತೂ ಕೈ ಬಿಡಲ್ಲ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.